ಸೊ ಅಲ್ಲಿ ಏನಾಗ್ತಿತ್ತು ಅಂದ್ರೆ, ಆಯ್ತು Vinod Prabhakar ಫೈಟ್ ಚೆನ್ನಾಗಿ ಮಾಡ್ತಾನೆ, ಒಂದಿಷ್ಟು ನಾಲ್ಕು ಫೈಟ್ ಮಾಡಿಸ್ಬಿಡೋಣ, ಒಂದಿಷ್ಟು ಸಾಂಗು ಇದೇ ಮಾಡಿಸ್ಬಿಡೋಣ ಸಾಕು. ನೇಣಾಕಿ ಬದುಕುವಂಥ ಒಬ್ಬ ವ್ಯಕ್ತಿ, ಅವನ ಒಂದು ಲೈಫ್ ಸ್ಟೋರಿ, ಅವನ ಒಂದು ಜರ್ನಿ ಹೆಂಗಿರುತ್ತೆ ಅನ್ನೋದು ಈ ನಮ್ಮಲ್ಲಿ ಬಂದಿಲ್ಲ ಆ ಥರ ಕತೆ. ಇದು ಎಷ್ಟೊಂದು ಸಲ ಮೈನಸ್ ಆಗಿದೆ. ಏನಕ್ಕೆ ಅಂದರೆ ನನಗೆ ಗೊತ್ತಿರುತ್ತೆ ಇದು ನಾನು ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. ಬಟ್ ಆ ಟೈಮಲ್ಲಿ ನನಗೆ ಸಿನಿಮಾಗಳಿರಲಿಲ್ಲ, ದುಡ್ಡಿರಲಿಲ್ಲ. ಆ ಸಿನಿಮಾಗಳು ನಾನು ಮಾಡಲೇಬೇಕಾಗಿರೋ ಒಂದು ಅನಿವಾರ್ಯತೆ ನಾನು ಮಾಡಿದೆ. ಅದು
ಅವ್ರಿಗೆ ಆಮೇಲೆ ಇತ್ತು, ಬಟ್ ನಂದು ಮುಗ್ದಾಗ I really felt bad. ಯಾಕಂದ್ರೆ ಇಂಥ team I have never work.
ನನಗಂತೂ ದೇವರಾಣೆಗಳು ನನಗೆ ನಿಜ ಹೇಳ್ಬೇಕು ಅಂದ್ರೆ ನನ್ನ ತಾಯಿನೇ ಸಿಕ್ಕಿದ್ದಾರೆ. ಇದು ಇದು ತಿನ್ಬೇಕು, ಇದು ತಿನ್ಬೇಕು, ಹಿಂಗೆ ಉಪ್ಪು ಖಾರ ಕಟ್ ಮಾಡಬೇಕು, ಆಮೇಲೆ ಡಯಟ್ ಅದೆಲ್ಲ ಒಂದಿಷ್ಟು, because regular almost ten years diet ಇದೆ ಇದರಲ್ಲಿ ಎಲ್ಲ ಹೇಳಿದ್ಮೇಲೆ ಆಯ್ತು, ಇದೆಲ್ಲ ತಿಂದ್ಮೇಲೆ ಯಾವಾಗ ಊಟ ಮಾಡೋದು ಅಂತ ಕೇಳಿದೆ. ಇದನ್ನ ಕ್ಯಾರಿ ಮಾಡ್ಕೊಂಡು ಇಲ್ಲಿ ಬಂದ್ರೆ ಇವರು ಡೇ ಒನ್ ಇಂದಾನೆ ನೋಡೋದು ಅಂತ ನಗೋದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ಯಶವಂತ್. ಬ್ಯೂಟಿಫುಲ್ ಆಗಿರೋ ಪ್ಲೇಸಿಗೆ ನಾನು ಬಂದಿದ್ದೀನಿ. ನಾಗರಬಾವಲಿರುವಂಥ ಶೆಲ್ಬಿ ರೂಫ್ ಟಾಪ್ ಆ್ಯಂಡ್ ಕಿಚನಲ್ಲಿದ್ದೀನಿ. ಸೊ ಇಂಥ ಬ್ಯೂಟಿಫುಲ್ ಪ್ಲೇಸಿಗೆ ಬಂದಮೇಲೆ ಬ್ಯೂಟಿಫುಲ್ ಆಗಿರೋ ಗೆಸ್ಟ್ಗಳ್ನು ನಾನು ಕರ್ಕೊಂಡ್ ಬಂದಿರ್ತೀನಿ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಲೇಬೇಕು. ಸೊ ಇವತ್ತು ನನ್ನ ಜೊತೆ Vinod Prabhakar ಹಾಗೂ ಇನ್ನೊಬ್ರು ಇದ್ದಾರೆ. ನಮಸ್ತೆ, welcome welcome welcome.
ನಮಸ್ತೆ ನಮಸ್ತೆ.
Welcome. Sonal Monteiro.
ಅಲ್ಲಿ ಗೊತ್ತಾಯ್ತು,
ಇವಾಗ ಸೋನಲ್ ತರುಣ್ ಅಂತ
ಸೋನಲ್ ತರುಣ್ ಅವರು.
ಸೋನಲ್.
ಸದ್ಯಕ್ಕೆ ನೀವು ಹಂಗ್ ಕರೆದಿಲ್ಲ ಅಂದ್ರೆ ಪರವಾಗಿಲ್ಲ, ಪಾರ್ವತಿ ಅಂತಾನೆ ಕರೀರಿ, ನನ್ನನ್ನು ಮಾದೇವ ಅಂತಾನೆ ಕರೀರಿ.
ಮಾದೇವ ಪಾರ್ವತಿ ಇಬ್ರು ಕೂಡ ಅಲ್ವಾ?
ಅದು ಬೆಟರ್ ಅದೇ ಬೆಟರ್.
ಬೆಟರ್ ಅಲ್ವಾ ಇದು? ಸೋನಲ್ ಮೊಂಟೇರೋ, ಸೋನಲ್ ತರುಣ್, ಇದು ಬೇಡವೇ ಬೇಡ ಅಂತ ಅವ್ರು ಹೇಳ್ತಾರೆ.
ಸದ್ಯಕ್ಕೆ ನಾವು ಪಾತ್ರದಿಂದ ಹೊರಗಡೆ ಬಂದಿಲ್ಲ, ಸೊ ಹಾಗಾಗಿ ಮಾದೇವ ಪಾರ್ವತಿ.
ಪಾತ್ರದಲ್ಲಿ ಹೆಂಗಿದ್ದೀರಾ ಮಾದೇವ ಅವರೇ?
ತುಂಬಾ ಚೆನ್ನಾಗಿದ್ದೀನಿ, ಸ್ವಲ್ಪ ಟೆನ್ಷನಲ್ಲಿದ್ದೀನಿ.
ಯಾಕೆ ಟೆನ್ಷನ್?
ಇರುತ್ತಲ್ಲ ಯಶವಂತ್ ಅವರೇ, ಸಿನಿಮಾ ಹತ್ರ ಬರ್ತಿದೆ.
ಸಿನಿಮಾ ಹತ್ರ
ಯಾಕಂದರೆ ಇವತ್ತು ಇವತ್ತಿರೋ ಪರಿಸ್ಥಿತಿಯಲ್ಲಿ, ಇಂಡಸ್ಟ್ರಿ ಇರೋ ಪರಿಸ್ಥಿತಿಯಲ್ಲಿ ನಾವು ಬರ್ತಿದ್ದೀವಿ. ಆಲ್ಮೋಸ್ಟ್ ಮೂರು ಮೂರು ವರ್ಷ ಮೂರು ವರ್ಷ ಆಗಿದೆ ಈ ಸಿನಿಮಾ. ಈಗ ರಿಲೀಸಿಗೆ ಬಂದಿದ್ದೀವಿ ಜೂನ್ ಆರನೇ ತಾರೀಕು. ಹಾಗಾಗಿ ಟೆನ್ಷನ್ ಇದ್ದೇ ಇರುತ್ತೆ. ಎಲ್ಲ team work and technical work ಎಲ್ಲನೂ ಎಲ್ಲ ಒಂದಿಷ್ಟು ಡೈರೆಕ್ಟರ್ ನಾವು ಅವೆಲ್ಲ ಪ್ರೆಷರ್ಸ್ ಇರುತ್ತಲ್ಲ. ಒಂದು ಮಾದೇವ ಅಂದಾಗ ನನಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀನಿ ಈ ಸಿನಿಮಾ ಮೇಲೆ. ರೈಟ್ ಫ್ರಮ್ ಕಥೆಯಿಂದ ಹಿಡಿದು ಡೈರೆಕ್ಷನಿಂದ ಹಿಡಿದು, ಸೊ ಟೋಟಲ್ ನನಗೆ ಭಾಳ ಎಕ್ಸ್ಪೆಕ್ಟೇಷನ್ ಇರೋಂಥ ಸಿನಿಮಾ. ಸೊ ಅದೇ ಟೆನ್ಷನ್ ಇದೆ.
ಸ್ಟಾರ್ಟಿಂಗೇ ಟೆನ್ಷನ್ ಮಾತಾಡ್ತಾ ಇದ್ದಾರೆ ಸರ್. ನಾನು ಮೇಡಮ್ ಮುಖದಲ್ಲಂತೂ ನಾನು ಟೆನ್ಷನ್ ನೋಡ್ತಾ ಇಲ್ಲ ನೋಡಿ.
ಅವ್ರ ಮುಖದಲ್ಲಿ ಯಾಕೆ ಟೆನ್ಷನ್ ಇರುತ್ತೆ? ಈಗ ಮದ್ವೆ ಆಗೋರೆ,
ಫುಲ್ ಖುಷಿ ಖುಷಿಯಾಗಿದ್ದಾರೆ.
ಹೌದು.
ಗ್ಲೋ ಬೇರೆ ಜಾಸ್ತಿ ಆಗಿದೆ. ಅವ್ರೇನೋ ಹೇಳ್ತಾ ಇದ್ರು ಸ್ವಲ್ಪ ಒಂದು ರೌಂಡ್ ಏನೋ ಒಂಚೂರು ದಪ್ಪ ಆಗಿದ್ದೀನಿ ಅಂತ.
ಹೌದು, ಮಾದೇವ ಟೈಮಲ್ಲಿ ಆಗಿರಲಿಲ್ಲ.
ಹೌದು, ದಪ್ಪ ಆಗಿದ್ದೀನಿ.
ಮತ್ತು ಹೇಳ್ತೀನಿ ನಾನು, ಎಕ್ಸಸೈಸ್ ಎಲ್ಲ ಹೇಳ್ಕೊಟ್ಟೆ. ಹೆಂಗೆ ಹೆಂಗೆ ಕೇಳ್ತಿದ್ರು ಅಂದರೆ, ನಾನು ಒಂದಿನ ಸೀರಿಯಸ್ ಆಗಿ ಕೇಳಿದ್ರು, ಸರ್ ಪ್ಲೀಸ್ ನನಗೆ ಡಯಟ್ ಎಲ್ಲ ಹೇಳಿ, ಡಯಟ್ ಎಲ್ಲ ಹೇಳಿ ಅಂತ. ನಾನು ಅಷ್ಟೊತ್ತು ಫೋನಲ್ಲಿ ಹೇಳ್ತಿದ್ದೀನಿ, ಫೋನಲ್ಲ ಎದುರುಗಡೆ, I think Madeva ಟೈಮಲ್ಲಿ, ಸರ್ ಶೂಟಿಂಗ್ ಟೈಮಲ್ಲಿ, ಇದು ಇದು ತಿನ್ನಬೇಕು, ಇದು ತಿನ್ನಬೇಕು, ಹಿಂಗೆ ಉಪ್ಪು ಖಾರ ಕಟ್ ಮಾಡಬೇಕು, ಆಮೇಲೆ ಡಯಟ್ದೆಲ್ಲ ಒಂದಿಷ್ಟು, because regular almost ten ಇಯರ್ಸಿಂದ diet ಇದೆ ಇದರಲ್ಲಿದೆ.
ಎದುರುಗಡೆ ಶೂಟಿಂಗ್ ಟೈಮಲ್ಲೇ.
ಎಲ್ಲ ಹೇಳಿದ್ಮೇಲೆ ಆಯಿತು, ಇದೆಲ್ಲ ತಿಂದ್ಮೇಲೆ ಯಾವಾಗ ಊಟ ಮಾಡೋದು ಅಂತ ಕೇಳಿದೆ. ಊಟದ ಟೈಮ್ ಸೆಂಟ್ರಲ್ಲಿ ರೈಸ್ ಹೇಳಿಲ್ವಲ್ಲ, ಬಿರಿಯಾನಿ ಹೇಳಿಲ್ವಲ್ಲ, ಇದು ಯಾವಾಗ ತಿನ್ನೋದು ಅಂದ್ಬಿಟ್ಟು.
ನನ್ಗಾಗಲ್ಲ, I am a rice person. ನನಗೆ ರೈಸ್ ಇರಲೇಬೇಕು, ಚಪಾತಿ ಎಲ್ಲ ಅದು ಹೆಂಗೋ ನನಗೆ I can ನನಗೆ ಪುಟ್ ಆನ್ ಆಗೋಕ್ಕೂ easy, I can lose weight also easily, but rice
ಹ್ಮ್ ಆದ್ರೂ ಇಷ್ಟು ವರ್ಷ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದೀರಲ್ಲ ಅಂತ. hmm ಆದ್ರೂ ಸಜೆಷನ್ ಕೇಳಿದ್ದೀರಾ ಸರ್ ಹಿಂಗ್ ಮಾಡೋದು ಅಂತ?
ಕೇಳಿದ್ದೀನಿ, ಬಟ್ ಆಗಲ್ಲಪ್ಪ. ಏನು ಫೈವ್ ಏನು ಮೂರು ಬಾದಾಮು ಒಂದು ಯಾರಿಗೂ ಏನು ಹೊಟ್ಟೆ ತುಂಬುತ್ತೆ ಅದ್ರಲ್ಲಿ?
ಒಂದ್ ದಿವಸನೂ ಟ್ರೈ ಮಾಡ್ಲಿಲ್ವಾ? ಹಾಫ್ ಡೇ
ನನ್ಗಾಗಲ್ಲ, ಅವ್ರಿಗಾಗತ್ತೆ, ನನ್ಗಾಗಲ್ಲ.
ಸೊ ಟ್ರೈಯೇ ಮಾಡಕ್ ಹೋಗ್ಲಿಲ್ಲ. ಓಕೆ, ಶೂ ಶೂಟಿಂಗ್ ಸೆಟ್ನಲ್ಲಿ ಹೆಂಗಿತ್ತು ಊಟ?
ಟ್ರೈಯೇ ಮಾಡಕ್ ಹೋಗಿಲ್ಲ. ಓ ನನಗೆ ನಾನಂತಲ್ಲ, ನಾನು ಇಡೀ ಸ್ಟಾಫ್ ಇದ್ದಾರೆ ಗೊತ್ತಾ, ನನ್ನ ಮೇಕಪ್ ಆರ್ಟಿಸ್ಟ್ ಇವ್ರ ಸ್ಟಾಫ್ ಆಗಿರಲಿ, ಇವತ್ತಿಗೂ ನಾವು ಎಲ್ಲಿ ಹೋದ್ರು ಅವ್ರು ಫಸ್ಟ್ ಹೇಳೋದು, ಮೇಡಮ್ ಆ ಮಾದೇವದಲ್ಲಿ ಎಂಜಾಯ್ ಮಾಡಿದ್ವಿ ಗೊತ್ತಾ, ಆ ಥರ ಯಾವ ಸಿನಿಮಾದಲ್ಲೂ ಆಗಿಲ್ಲ ಅಷ್ಟು ಎಂಜಾಯ್ ಮಾಡಿದ್ವಿ.
ಓ ಹ್ಮ್
ಅಂದರೆ ಫಸ್ಟ್ ಥಿಂಗ್ is ನಮ್ಮಿಬ್ರು ನಾವಿಬ್ರು ಮೊದಲು ರಾಬರ್ಟಲ್ಲಿ ವರ್ಕ್ ಮಾಡಿದ್ರಿಂದ it was easier for us here.
ಹ್ಮ್ ಹ್ಮ್
ನಮ್ಮ ಕೆಮಿಸ್ಟ್ರಿ ಆಗಿರಲಿ, ಆ ಒಂದು ಏನು ಹೇಳಿದೆ ಲೀನಿಯನ್ಸ್ ಇತ್ತು, ಹೆಂಗಾದ್ರೂ ಮಾತಾಡ್ಬೋದು, ಎಂಜಾಯ್ ಮಾಡಿಕೊಂಡು we used to have that leniency. So throughout the cinema ನಮ್ಮ ಫಸ್ಟ್ ಆಫ್ ಆಲ್ ಶೂಟಿಂಗ್ ಆಗಿದೆ ಗೊತ್ತಿಲ್ಲ, ಅಷ್ಟು ಬೇಗ ಶೂಟಿಂಗ್ ಆಗಿದೆ. ಆ್ಯಂಡ್ the last day ಎಲ್ಲರೂ we were so sad, cinema ಮುಗೀತಲ್ಲ, ಇಷ್ಟು ಬೇಗ ಮುಗೀತಲ್ಲ ಅಂತ. Actually took a long time, but ಗೊತ್ತಾಗ್ಲಿಲ್ಲ ನಮ್ಗೆ, ಅಷ್ಟು ಎಂಜಾಯ್ ಮಾಡಿಕೊಂಡು.
ಇಲ್ಲ, ಅವ್ರಿಗೇನೋ ಈಸಿ, ನಿಮಗೆ ಬೇಗ ಮುಗೀತು, ನಮಗೆ
ಅವ್ರಿಗೆ ಆಮೇಲೆ ಇತ್ತು, ಬಟ್ ನಂದು ಮುಗ್ದಾಗ I really felt bad. ಯಾಕಂದ್ರೆ ಇಂಥ team I have never worked before. ಅಷ್ಟು ಒಳ್ಳೆ ಟೀಮ್, ಡೈರೆಕ್ಟರ್ ಆಗಿರಲಿ, is the extraordinary. ನಮ್ಮ ಡೈರೆಕ್ಟ್ರು ಒಂದಿನ ಕಿರ್ಚಾಡಿರೋದಿಲ್ಲ ಸೆಟ್ಟಲ್ಲಿ, ಇಷ್ಟು ಟೆನ್ಷನ್ಸ್ ಇಟ್ಕೊಂಡ್ರು ಒಂದಿನ ಕಿರ್ಚಾಡಿಲ್ಲ ಅವರು. ಸೊ
ಕೋಪ ಬಂದರು ನಗ್ನಗ್ತಾ,
ಹೌದು.
ನಾನು ಮೇಡಮ್ ಪ್ಲೀಸ್ ಮೇಡಮ್ ಸರ್, ಇಲ್ಲ ನನ್ ನನ್ಗೆ ಯಾವತ್ತೂ ಹೇಳಿಲ್ಲ, ಇವ್ರಿಗೇನೆ ಟ್ವೆಂಟಿ ಫೋರ್ ಸೆವೆನ್ನು. ಈ ಕ್ಯಾರೆಕ್ಟರ್ ಹೆಂಗಿದೆ ಅಂದರೆ, I have to be so sober. ಯಾಕಂದರೆ ಇದರಲ್ಲಿ ಒಂದು ಹೇಳ್ಬಿಡ್ತೀನಿ, ಈಗ ನಾನು ಮೊನ್ನೆ ಒಂದು ಒಂದಿಷ್ಟು ಫಸ್ಟಿಂದನೇ ರಿಸರ್ಚ್ ಮಾಡ್ಕೊಂಬಂದ್ವಿ.
ಹ್ಮ್ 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 ಹ್ಮ್
ರಿಸರ್ಚ್ ಮಾಡ್ಕೊಂಡ್ ಬರ್ತಾನೆ ಈ ಕ್ಯಾರೆಕ್ಟರ್ ಮಾಡಿಲ್ಲ ತುಂಬ, ಇಲ್ಲಿ ನನ್ನ ನನ್ನ ಮಾಹಿತಿಗೆ ಬಂದಿಲ್ಲ. ಮೊನ್ನೆ ಅದಕ್ಕೆ senior most press reporter Ganapathi sir ಹತ್ರನೂ ಮಾತಾಡ್ತಿರ್ಬೇಕಾದ್ರೆ, ಇಲ್ಲ ಇಲ್ಲಿ ಯಾಕಂದರೆ ಹ್ಯಾಂಗ್ ಮ್ಯಾನ್, ನೇಣಾಕಿ ಬದುಕುವಂಥ ಒಬ್ಬ ವ್ಯಕ್ತಿ, ಅವನ ಒಂದು ಲೈಫ್ ಸ್ಟೋರಿ, ಅವನ ಒಂದು ಜರ್ನಿ ಹೆಂಗಿರುತ್ತೆ ಅನ್ನೋದು ಈ ನಮ್ಮಲ್ಲಿ ಬಂದಿಲ್ಲ ಆ ಥರ ಕತೆ ಅಂತ.
ಹ್ಮ್
ಸೊ ನಾನಾಗ ನಾನು ಒಂದಿಷ್ಟು ಕತೆ ಬಂದಾಗ I took it to my ಇದು ಹಾರ್ಟ್. ನನ್ನ ಯೂಶಲಿ ನನ್ಗೆ ಹೆಂಗೆ ಅಂದರೆ, ಇವ್ರ ಥರ ಇವ್ರು ಬಂದಾಗ ಹೆಂಗಿರ್ತಾರೆ ಅಂದರೆ ನಗ್ ನಗ್ತಾ ಇರ್ತಾರೆ, ಓ ಅಂತ ಜಾಲಿಯಾಗಿ ಬಂದ್ಬಿಡುತ್ತೆ ಸೆಟ್ಟಲ್ಲಿ. ಯಾವುದೋ ಅಳೋ ಸೀನ ಇಮಿಡಿಯೇಟ್ ಸ್ಟಾಪ್ ಮಾಡ್ಬಿಡ್ತಾರೆ. ನನ್ಗೆ ಆಗಲ್ಲ, I have to ನಮ್ಮ ಮನೆಯಿಂದನೇ ಹಂಗೆ ಬರಬೇಕು, ನನ್ಗೆ ಅಷ್ಟು ನನಗೆ ಪ್ರಿಪೇರ್ಡ್ ಆಗಿ ಬರಬೇಕು.
ಹ್ಮ್ ಹ್ಮ್
ನನಗೆ ಆ ರೋಲಿಂಗ್ ಕೇಳಿದ ತಕ್ಷಣ I can change.
ಹ್ಮ್
ನಗ್ ನಗ್ತಾ ಇದ್ದಿದ್ದ ನಗ್ತಾ ಇರ್ತೀನಿ, no I can get into.
ಇಲ್ಲ, ಆದ್ರೂ ಇದೆ ಈ ಸ್ಮೈಲ್, ಇಲ್ಲೆಲ್ಲ ಸ್ಮೈಲ್ ಇದೆ.
ಇವರು ಬಂತಿರ್ತಿದ್ರು, ನನಗೆ ಆಗಲ್ಲ ಅವ್ರನ್ನ ಹಂಗೆ ನೋಡಿದ್ರೆ ನಾನು ನಗಿಸ್ತಿದ್ದೆ. ಇವರು don't make me laugh, ನನ್ನ ಕ್ಯಾರೆಕ್ಟರ್ ಒಳಗಡೆ ಇದೆ, ನಾನು ಇನ್ನೂ ನಗಿಸ್ತಿದ್ದೆ ಅವ್ರನ್ನೇ.
ತುಂಬ ಕಷ್ಟ ಆಗಿದ್ದೇನು ಅಂದರೆ, ಈ ಕ್ಯಾರೆಕ್ಟರ್ ಒಂದು ಒಂದು ಫಿಕ್ಸ್ ಆಗಿ ಅದಾದಮೇಲೆ ರೈಟ್ ಫ್ರಮ್ ಫೋಟೋಶೂಟಿಂದ ನಮ್ಮ ಡೈರೆಕ್ಟರ್ ಅವರು ಪರ್ಟಿಕ್ಯುಲರ್ ಆಗಿ ಆ ಒಂದು ಕ್ಯಾರೆಕ್ಟರ್ ನನಗೆ ಹಿಂಗೆ ಬರಬೇಕು ಅಂತ ಹೇಳಿ ನೀನು ಆ ಕ್ಯಾರೆಕ್ಟರ್ ಸ್ವ್ಯಾಪ್ ಮಾಡೋಕೆ ತುಂಬ ಕಷ್ಟ ಆಯಿತು. ಸೊ ಆ ರೈಟ್ ಫ್ರಮ್ ಬಿಗಿನಿಂಗ್ ಫೋಟೋಶೂಟಿಂದ ಹಿಡಿದು ಡೈರೆಕ್ಟರ್ ಅವರಾಗಲಿ, ಕ್ಯಾಮ್ರಾಮನ್ ಆಗಲಿ, ಬಾಲಕೃಷ್ಣ ತೋಟ ಅವ್ರ ಕ್ಯಾಮ್ರಾಮನ್, ನಮ್ಮ ನವೀನ್ ರೆಡ್ಡಿ ಅವರು ಡೈರೆಕ್ಟರು, ಇವರು ವೆರಿ ಪರ್ಟಿಕ್ಯುಲರ್ ನನಗೆ ಈ ಕ್ಯಾರೆಕ್ಟರ್ ಹಿಂಗೆ ಬರಬೇಕು ಹಂಗೆ ಬರಬೇಕು ಅಂತೆಲ್ಲ ಇತ್ತು. ಅದಕ್ಕೆ ತುಂಬ ಹೆಲ್ಪ್ ಮಾಡಿದ್ದು ನಮ್ಮ ನರಸಿಂಹ ಅವರು, ಮೇಕಪ್ ಮ್ಯಾನ್ ನರಸಿಂಹ ಆ್ಯಂಡ್ ನನ್ನ ವೈಫ್ ನಿಶಾ ಅವರು. ಹಿಂಗಿದ್ರೆ ಹೆಂಗಿರುತ್ತೆ, ಈ ಬ್ರೌನು ಇದು ಏನು ನೋಡ್ತಿದ್ರೆ ಗೆಟಪ್ ಅಲ್ಲ, ಲೆನ್ಸು ತುಂಬ ಕಷ್ಟ ಆಗ್ತಿತ್ತು. ಎವ್ರಿ ಡೇ ನನಗೆ ಡೈರೆಕ್ಟ್ರೇ ಬಂದು ಲೆನ್ಸ್ ಹಾಕಬೇಕು, ಲೆನ್ಸ್ ತೆಗಿಬೇಕು, ಅದು ಅಷ್ಟು ಈಸಿಯಾಗಿ ಬರ್ತಿರ್ಲಿಲ್ಲ.
ಹ್ಮ್ ಹೌದು.
It was like very, ನನ್ನ ಫಸ್ಟ್ ಟೈಮ್ ಲೆನ್ಸ್ ಹಾಕಿರೋದು ಇಡೀ ಸಿನಿಮಾ, ನನಗೆ ಕ್ಯಾರಿ ಮಾಡೋಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಲೆನ್ಸ್ ಹಾಕಿದಾಗ ಎಲ್ಲ ಒಂದು ಒಂದು ಸೃಷ್ಟಿ ಆಯ್ತಲ್ಲ, ಪಾತ್ರ ಕಂಪ್ಲೀಟಾಗಿ ಸೃಷ್ಟಿ ಆದಮೇಲೆ then I took it, ಹೆಂಗೆ ಬರಬೇಕು ಹೆಂಗೆ ಮಾಡಬೇಕು ಅನ್ನೋದು ಒಂದು ಇಷ್ಟೆಲ್ಲ ಆಯಿತು. ಸೊ ಫಸ್ಟ್ ಟೈಮ್ ಈ ಇಡೀ ಸಿನಿಮಾದಲ್ಲಿ ಆ ಒಂದು ಕ್ಯಾರೆಕ್ಟರ್ ಇದೆ, ಫಸ್ಟ್ ಟೈಮ್ ಬ್ಲಿಂಕ್ ಮಾಡ್ತಾನೆ, ಫಸ್ಟ್ ಟೈಮ್ ನಗ್ತಾನೆ ಅವ್ನ ಲೈಫಲ್ಲಿ ಇದೆಲ್ಲ.
ಹ್ಮ್
ಸೊ ಇದನ್ನ ಕ್ಯಾರಿ ಮಾಡ್ಕೊಂಡು ಇಲ್ಲಿ ಬಂದರೆ ಇವರು ಡೇ ಒನ್ನಿಂದನೇ ನೋಡೋದು ಅಂತ ನಗೋದು, ಒಂದು ಸೆಕೆಂಡ್ ಬಿಡ್ತಿರಲ್ಲ. Every time I please please Sonal please ನಗಿಸ್ಬೇಡಿ, ಸರಿ ಸರ್ ಆಯಿತು, ಅಷ್ಟು ದೂರ ಹೋಗ್ಬಿಡೋದು.
ಮತ್
ಅಲ್ಲಿಂದ ಅನ್ನೋದು she she can't YONO ಒಂದು ಸೈಲೆಂಟಾಗಿ ನಾನು ಹಂಗೂ ಹೇಳ್ತಿದ್ದೆ, ಒಂದು ಎರಡು ನಿಮಿಷ ಇದ್ಬಿಡು ಪ್ಲೀಸ್, ನನ್ಗೆ ಆಗ್ತಿಲ್ಲ ಪ್ಲೀಸ್, ನೀವು ಡೈಲಾಗ್ ಕಾನ್ಸಂಟ್ರೇಟ್ ಮಾಡಬೇಕು, ಕ್ಯಾರೆಕ್ಟರ್ ನನ್ಗೆ ಬರಬೇಕು. ಹ್ಞೂ ಹಾಂ, ಇಲ್ಲಿ ನಗ್ಲಿಲ್ಲ ಅಂದ್ರೂ ಅಷ್ಟು ದೂರ ಹೋಗೋದು, ಅಲ್ಲಿಂದ ಏನೋ ಒಂದು ಮಾತಾಡೋದು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಟೋಟಲ್ ನಮ್ಮ ಟೀಮ್, ನಮ್ಮ ಸ್ಟಾಫ್, ಅವ್ರ ಸ್ಟಾಫು ಎಲ್ಲ ತುಂಬ ಈ ಕ್ಯಾರೆಕ್ಟರ್ ಒಳಗಡೆ. So we all enjoyed whole cinema, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಈ ಸಿನಿಮಾ.
ಸರಿ.
ನೀವು ಹೇಳ್ತಾ ಹೇಳ್ತಾ ನಾರ್ಮಲಿ ನಾನು ರೈಟ್ ಫ್ರಮ್ ಚೈಲ್ಡ್ಹುಡ್ ನನಗೆ ಒಂದು ಸಿನಿಮಾ ಓಡುತ್ತೆ ತಲೆಯಲ್ಲಿ. ಯಾವುದೋ ಬುಕ್ ನೋಡಿದ್ರು, ಯಾವುದೋ ಒಂದು ಕತೆ ಯಾರಾದ್ರೂ ಹೇಳ್ತಿದ್ರೆ ನನಗೊಂದು ಸ್ಕ್ರೀನ್ ಓಪನ್ ಆಗಿ ಒಂದು ಸಿನಿಮಾನೇ ಓಡುತ್ತೆ.
ಓಕೆ.
ಆ ಜಾಗದಲ್ಲಿ ನನ್ನನ್ನು ಒಳಗಡೆ ಹಾಕ್ಕೊಂಡಾಗ ಕರೆಕ್ಟಾಗಿ ಹೋಗ್ತಿದ್ಯಾ, ನಾನು ಆ ಪಾತ್ರಕ್ಕೆ ನಾನು ನ್ಯಾಯ ಒದಗಿಸ್ಕೊಡ್ಬೋದಾ ಅನ್ನೋದೊಂದು ಬರುತ್ತೆ. ಇದು ಎಷ್ಟೊಂದು ಸಲ ಮೈನಸ್ ಆಗಿದೆ. ಏನಕ್ಕೆ ಅಂದರೆ ನನಗೆ ಗೊತ್ತಿರುತ್ತೆ ಇದು ನಾನು ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಟೈಮಲ್ಲಿ ನನಗೆ ಸಿನಿಮಾಗಳಿರಲಿಲ್ಲ, ದುಡ್ಡು ಇರಲಿಲ್ಲ. ಆ ಸಿನಿಮಾಗಳು ನಾನು ಮಾಡಲೇಬೇಕಾಗಿರೋ ಒಂದು ಅನಿವಾರ್ಯತೆ ನಾನು ಮಾಡಿದೆ ಅದು.
ಅನಿವಾರ್ಯತೆ.
ಬಟ್ ಈಗ ಅದು ಅದಿಲ್ಲ.
ಸೊ ಒಂದಿಷ್ಟು ನನಗೆ ಹೋದಾಗ what happens is like, ಹೌದು ಇದನ್ನ ನೀನು ಈ ಕತೆ ನಾನು ಮಾಡ್ಬೋದು ಅಂತ ಮಾದೇವ ಬಂದಾಗ, ವಾವ್ ಇದು ಸ್ಕ್ರಿಪ್ಟು ಬೇರೆ ಥರ ಇದೆಯಲ್ಲ. ರೆಗ್ಯುಲರ್ ಆಗಿ ನನಗೆ ಆ್ಯಕ್ಷನ್ನು ಓಕೆ ನಾಲ್ಕು ಫೈಟ್ ಇದೆ ಅದು ಇದು ಅಂತೇಳಿ ಒಂದು ಹಿಂದಿ ರೈಟ್ಸು ಚೆನ್ನಾಗಿದೆ ನಂದು, ಒಂದಿಷ್ಟು ನಂದ ಅಂತ ಒಂದು ಸಿನಿಮಾಗಳು ಹಿಂದಿ ರೈಟ್ಸು ಅಂದರೆ ಇಮ್ಮಿಡಿಯೇಟ್ ಫಸ್ಟ್ ಸೇಲ್ ಆಗುವಂಥ ಒಂದು ಇಷ್ಟು ಸಿನಿಮಾಗಳು. ಸೊ ಅಲ್ಲಿ ಏನಾಗ್ತಿತ್ತು ಅಂದರೆ, ಆಯಿತು Vinod Prabhakar ಫೈಟ್ ಚೆನ್ನಾಗಿ ಮಾಡ್ತಾನೆ, ಒಂದಿಷ್ಟು ನಾಲ್ಕು ಫೈಟ್ ಮಾಡಿಸ್ಬಿಡೋಣ, ಒಂದಿಷ್ಟು ಸಾಂಗು ಇದೇ ಮಾಡಿಸ್ಬಿಡೋಣ ಸಾಕು ಅಂತ. ಸೊ ಈ ಪರ್ಫಾರ್ಮೆನ್ಸ್ ಕಡೆ ನನಗೆ ಸ್ಕ್ರಿಪ್ಟಲ್ಲೇ ಮೈನಸ್ ಆಗ್ತಿತ್ತು ನನಗೆ,
ಹ್ಮ್ ಹ್ಮ್
ಕಮ್ಮಿ ಏ ಇದು ಇದು ಬೇಡ ಇದು ಬೇಡ ಅಂತ. ಬಟ್ ಅದು ಯಾವ ಧೈರ್ಯದಲ್ಲಿ ನನಗೆ ನವೀನ್ ರೆಡ್ಡಿ ಅವರು ಈ ಕ್ಯಾರೆಕ್ಟರ್ ತೊಗೊಂಬಂದ್ರೋ ಗೊತ್ತಿಲ್ಲ. ಅಫ್ಕೋರ್ಸ್ ಫೈಟ್ ಇದೆ ಇಲ್ಲ ಅಂತಲ್ಲ, ಇಲ್ಲಿ ನನಗೆ ಒಂದು huge scope acting as an actor ನಾನು ಪ್ರೂವ್ ಮಾಡ್ಕೋಬೇಕು ಅಂತ ನಾನು ತುಂಬ ಇತ್ತು ರೈಟ್ ಫ್ರಮ್ ಬಿಗಿನಿಂಗಿಂದ.
ಹ್ಮ್
ನಾನು ಇದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂದಾಗೆಲ್ಲ ಕೆಲವು ಟೈಮಲ್ಲಿ ನನಗೆ ಸರಿ ಬೇಡ ಇಷ್ಟು ಸಾಕು ಇಷ್ಟು ಸಾಕು ಅಂತ. But after a point of time ನನಗೆ ಈ ಸಿನಿಮಾ ಸಿಕ್ತಲ್ಲ, ನಾನು ಹಂಗೆ ಹಿಂಗೆ ಹಾಕೊಂಬಿಟ್ಟೆ, ಏ ಇಲ್ಲ ನನಗೆ ಇದು ಏನೇನೋ ಮಾಡ್ಬೋದು ಅಂದ್ಕೊಂಡು ನಂದಾದ ಒಂದು ಇನ್ನೊಂದು ಸ್ಕ್ರಿಪ್ಟು ನನ್ನ ನನ್ನ ಒಳಗಡೆ ಒಂದು ಸ್ಕ್ರಿಪ್ಟು ನಡೀತಿತ್ತು. ನಾನು ಒಂದಿಷ್ಟು ಸಜೆಷನ್ಸು ನವೀನ್ ರೆಡ್ಡಿ ಅವ್ರಿಗೆ ಇದು ಮಾಡೋಣ ಅಂತ. ಪ್ಲಸ್ ಪಾಯಿಂಟ್ ಏನು ಅಂದರೆ, he let me to be post production technical creative head. ನನಗೆ ಒಂದು ಇದು ಮಾಡಿ ನೀವು ಮಾಡಿ ಅಂತಂದರೆ ಟ್ರಾವೆಲ್ ಮಾಡ್ತಾ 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 ಅವ್ರಿಗೂ ಗೊತ್ತಾಯ್ತಲ್ಲ. ಸೊ ಇಲ್ಲಿಂದ ನನಗೆ ನನ್ನನ್ನು ಹಿಂಗೆ ಕರೆಕ್ಟಾಗಿ ಅದನ್ನು ಹಿಂಗೆ ಬೇಕು ಇದು ಬೇಕು ಅಂತೇಳಿ ನಾನು ಈ ಸ್ಕ್ರಿಪ್ಟ್ನ ಆಯ್ಕೆ ಮಾಡ್ಕೊಂಡು ಇಲ್ಲಿಂದ ನಾನು ಬೇರೆ ಥರದ ಅದನ್ನು ಆ್ಯಕ್ಟರ್ ನಾನು ಪ್ರೂವ್ ಮಾಡ್ಕೊಳ್ಳೋಕ್ಕೆ ನಾನು ಆಗಲೇ ಹೇಳಿದೆ ನಿಮಗೆ, ಕರುಳಿನ ಕೂಗು ಥರದ್ದು ಒಂದು ಹೆವಿ ಸಿನಿಮಾ ಇದು ಆಗತ್ತೆ.
ಹ್ಮ್
ಸೊ ನನಗೆ I thank the whole team. And ಇಲ್ಲಿಂದ ಬೇರೆ ಥರದ್ದೇ ಪಾತ್ರಗಳು ನಾನು ಮಾಡ್ತಿದ್ದೀನಿ. ಅಂದರೆ ನನ್ನ I am not with numbers. ಈಗ ನನಗೇನೋ ಮಾಡಿಬಿಡ್ಬೇಕು ಸಿನಿಮಾಗಳು, ನಮ್ಮ ಹೋಯ್ತಾಯ್ತು ನೆಕ್ಸ್ಟ್ ನೆಕ್ಸ್ಟ್ ಮಾಡ್ಬಿಡೋಣ ಅಂತಿಲ್ಲ.
ಹ್ಮ್ ಹ್ಮ್
I am not quality cinema, ಒಳ್ಳೆ ಸಿನಿಮಾ ಕೊಡೋಣ. ಈಗ ಎಕ್ಸ್ಪೆಕ್ಟೇಷನ್ ಆಗಲೇ ಹೇಳಿದ್ರಿ ಹಿಟ್ ಪೇರು, ಅಲ್ಲಿ ನಮ್ಮನ್ನು ನೋಡಿದ್ದು ರಾಘವ, ತನು ರಾಘವ, ಒಂದು ಸ್ಟೈಲಿಶ್ ಕ್ಯಾರೆಕ್ಟರ್, ನಂದು ಫುಲ್ ಕಟ್ಟು ಟ್ಯಾಟು ಅದು ಇದು. ಇವರು nurse character and she was also looking very stylish ಅದೆಲ್ಲ. ಬಟ್ ಅಲ್ಲಿಂದ ನಾವು ಇಲ್ಲಿಗೆ ಬಂದರೆ ತದ್ವಿರುದ್ಧವಾದ ಒಂದು ಪಾತ್ರ ಇಬ್ರಿಗೂ. ಇಲ್ಲಿ Parvathi and Raghava, I mean Madeva, ಒಂದು ಬೇರೆ ಥರದ್ದೇ ಶೇಡಲ್ಲಿ ನಾವು ಕಾಣಿಸ್ಕೊತೀವಿ.
ಹ್ಮ್
ಸೊ ಖಂಡಿತ ಫಸ್ಟ್ ಡೇ ಫಸ್ಟ್ ಶೋ ಏನು ಒಳಗೆ ಆಡಿಯನ್ಸ್ ಬರ್ತಾರೆ, ಈ ಸಿನಿಮಾ ಅಂತೂ ಒಂದು ಬೆಸ್ಟ್ ರಿವ್ಯೂ ಬರುತ್ತೆ ನಮ್ಮ ಕರಿಯರಲ್ಲಿ, ಅಂದರೆ ನನ್ನ ಕರಿಯರಲ್ಲಿ. ಮೇ ಬಿ ಅವರು ಇನ್ನೂ ಬೆಟರ್ ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ. Vinod Prabhakar as an actor, ಇಲ್ಲೋರ್ಗೂ ಏನು ಸಿನಿಮಾ ನೋಡಿದ್ದಾರೆ ಎಲ್ಲ ಜನ, ಅಂದರೆ ಯಾರು ನಮ್ಮ ಟೆಕ್ನಿಕಲ್ ಟೀಮ್ ಆಗಲಿ, ಔಟ್ ಆಫ್ the buyers ಏನೇನು ನೋಡಿದ್ದಾರೆ, they come and immediately first call ನನಗಿರುತ್ತೆ, ನಿಮ್ಮನ್ನು ನಾನು ಈ ಥರ ಶೇಡಲ್ಲಿ ನೋಡೇ ಇಲ್ಲ, ಆ last twenty minutes is very heavy, ಇದು ಬೇರೆ ಥರದ್ದೇ ಹೋಗುತ್ತೆ ಸಿನಿಮಾ ಅಂತ. ಆ್ಯಂಡ್ ಅಫ್ಕೋರ್ಸ್ ನನಗೆ ಶ್ರುತಿ ಅಮ್ಮನು, ಇವರು ಕಾಂಬಿನೇಷನಲ್ಲಿ ಮಾಡಿದ್ದಾರೆ ಶ್ರುತಿ ಅಮ್ಮ, ಓ ಮೈ ಗಾಡ್, ಹೊರಗಡೆ ಬಂದರೆ ಒಂದು ಶ್ರುತಿ ಅಮ್ಮನ ಬಗ್ಗೆ ಇಲ್ಲಿವರೆಗೂ ಮಾಡಿದ್ದಾರೆ ಆ ಥರ, ಬಟ್ ಆ ಥರ ಕಾಣಿಸ್ಕೊಂಡಿಲ್ಲ ಅವರು.
ಹ್ಮ್ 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 ಹ್ಮ್
ವಾವ್ ಕಾಣಿಸ್ತಾರೆ ಹೊರಗಡೆ ಬಂದರೆ ಶ್ರುತಿ ಅಮ್ಮನ ಬಗ್ಗೆ, ಓ ಮೈ ಗಾಡ್, ಸ್ಕ್ರೀನ್ನ ರೂಲ್ ಮಾಡಿದ್ದಾರೆ ಇವ್ರ ಕಾಂಬಿನೇಷನ್. ಕೆಲವು ಸೀನ್ಸ್ ಎಲ್ಲ ಮಾಡಿದ್ದಾರೆ. ನಾನು ಆ ಪಾತ್ರದ ಬಗ್ಗೆ ಹೇಳೋಕೆ ಇಷ್ಟಪಡಲ್ಲ, ಬಟ್ ಆನ್ ಸ್ಕ್ರೀನ್ ಅದು ಒಂಥರ ಸರ್ಪ್ರೈಸ್, ಖಂಡಿತ ಸರ್ಪ್ರೈಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಶ್ರುತಿ ಅಮ್ಮನ್ನ ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸ್ ಮಾಡಿದಾಗ ರೆಗ್ಯುಲರ್ ಅನ್ಸುತ್ತೆ, ಏನು ಬೇರೆ ಮಾಡ್ಬಿಟ್ಟಿದ್ದಾರೆ, ಎಷ್ಟೊಂದು ಸಿನಿಮಾಗಳು ಮಾಡಿದಾರಲ್ಲ ಈ ಥರ.
ಹಾಂ ಹ್ಮ್
ಬಟ್ ಅದಾದಮೇಲೆ ಒಂದಿಷ್ಟೊತ್ತು ಆದಮೇಲೆ ಒಂದು ಟ್ರಾನ್ಸ್ಫಾರ್ಮೇಷನ್ ಇದೆ, ವಾವ್ ಅನ್ಸುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಇವ್ರನ್ನಂತೂ ನಾನು ನಿಜ ಎಷ್ಟೊಂದು ಸಲ ಫೋನ್ ಮಾಡಿ ಹೇಳಿದ್ದೀನಿ.
ಹ್ಮ್
ಕೆಲವು ಟೈಮಲ್ಲಿ ಟೆಕ್ನಿಕಲ್ ಮಾಡ್ತಾನೆ ಇರ್ತೀನಿ. ನಾನಂತೂ ಒಂದು ಇನ್ನೂರು ಮುನ್ನೂರು ಸಲ ನೋಡ್ಬಿಟ್ಟಿದ್ದೀನಿ ಸಿನಿಮಾ, ನಾವು ಕಟ್ಟು ಬಿಟ್ಟು ಇದೆಲ್ಲ. Every time when I meet her, ನಾನು ಕಾಲ್ ಮಾಡಿದಾಗ, ನಿಮ್ಮನ್ನು ಈ ಥರ ನೋಡೇ ಇಲ್ಲ ನಾನು, ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ನೀವು, ಟ್ರೈ ಟು ಏನೋ. ನಾನು ಶೂಟಿಂಗ್ ಟೈಮಲ್ಲೂ ಬೆಳ್ಳಗೆ ಬಂದ್ಬಿಡೋರು, ನಾನು ದಯವಿಟ್ಟು ಮೇಕಪ್ ಒಂಚೂರು, ಇದು ನಮ್ಮ ಸಿನಿಮಾ ಅಲ್ಲ, ಒಂದು ಸ್ವಲ್ಪ ಮೇಕಪ್ ಕಮ್ಮಿ ಮಾಡಿ. ಇವರು ಇಲ್ಲ ನಾನು ಹಿಂಗೆ ಇದ್ದೀನಿ, ನನ್ನ ಸ್ಕಿನ್ ಟೋನೇ ಹಿಂಗಿದೆ ಅಂತ ಜಗಳ ಆಡೋದು.
ಅಲ್ಲ, ನಿಜವಾಗ್ಲೂ ಅದು ಮೇಕಪ್ ಅಲ್ಲ, ನಾನು ಮಾಡೋದೇ ಸ್ಕಿನ್ ಟೋನ್ ಎಲ್ಲ ಸಿನಿಮಾಗಳು.
ಸ್ಕಿನ್ ಟೋನ್ ಬೇಡ ಅಂತ ನಾನು ಹೇಳ್ತಿದ್ದೆ,
ಇವ್ರಿಗೆ ಎನ್ನ ಡೌನ್ ಮಾಡಬೇಕು ಅಂತ ಅಂತ ಮಾಡಿದ್ರಲ್ಲ.
ಹಳ್ಳಿ ಹುಡುಗಿ ಪಾತ್ರ ಅಲ್ಲ, ಹಳ್ಳಿ ಹುಡುಗಿ ಪಾತ್ರ ಅಲ್ಲ, ಅದಕ್ಕೆ
ಡಿ ಎಲ್ ಹೋಗ್ಕೂತ್ಕೊಂಡು ಮಾಡ್ಬಿಡಿ ಬಿಡಿ.
ಹಳ್ಳಿ ಹುಡುಗಿರ್ ಫೇರೇ ಇರಲ್ವಾ?
ಕೆಲವ್ರು ಇರಲ್ಲ ಅಂತ.
ಹ್ಮ್ ಫೇರ್ ಅಲ್ಲ. See some what happens like ಅದು ಅದೊಂದು ಹೇಳ್ತೀನಿ, makeup when you tone down ಅಲ್ಲ, ಒಂದು ಸ್ಟೆಪ್ ಡೌನ್ then your ಇದು ಸ್ಕಿನ್ ಟೋನ್ ಆನ್ ಸ್ಕ್ರೀನ್ ನೋಡಿದಾಗ ನಿಮಗೆ you look connect ಆಗ್ತೀರಾ more.
ಹ್ಮ್ ಹಾ
The more you tone down the more you connect.
Hmm
And ಕೆಲವು ಎಕ್ಸ್ಪ್ರೆಷನ್ಸ್ ಆಗಲಿ ಅದೆಲ್ಲ ಎದ್ದು ಕಾಣುತ್ತೆ.
ಹೌದು.
ಆ ಕಲರ್ ಡೌನ್ ಮಾಡಿದಾಗ ಕನೆಕ್ಟ್ ಇರುತ್ತೆ. ನಮ್ಮ ಕಲರಿಸ್ಟ್ ಹೇಳೋರು ಗೊತ್ತಾ, ಒಂದ್ಸಲ ಇವರು ಕುತ್ಕೊಂಡು ನಾವು ಕಲರ್ ಇದು ಇದು ಮಾಡ್ತಿರ್ಬೇಕಾದ್ರೆ ಒಂದು ಎರಡು ಸ್ಟೆಪ್ ಡೌನ್ ಮಾಡಿದಾಗ ಹೌದು ಸರ್ ಈಗ ಕನೆಕ್ಟ್ ಆಗ್ತಿದ್ದಾರೆ, ಇನ್ನು
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ನಿಮ್ಮ ಪರ್ಫಾರ್ಮೆನ್ಸ್ ಸೇಮ್ ಇದ್ರೂ ಆ ಕನೆಕ್ಟ್ ಬೇರೆ ಥರ ಇರುತ್ತೆ.
ಕನೆಕ್ಟ್ ಬೇರೆ ಆಗುತ್ತೆ.
ನೋಡೋರೆಲ್ಲ ನಮ್ಮ ಹುಡುಗಿ ನಮ್ಮ ಲವ್ ಸ್ಟೋರಿ ಅಂತ ಅನ್ಕೋಬೇಕು.
ಹಾಂ, girl next door.
Correct.
Okay, ಸಾಕಷ್ಟು ವಿಚಾರಗಳನ್ನ ನಾವು ಮಾತಾಡಿದ್ವಿ. ಜೂನ್ ಆರನೇ ತಾರೀಕು ಬರ್ತಾ ಇದ್ದೀರಾ, ರೆಡಿ ಆಗಿದ್ದೀರಾ ಎಲ್ಲ ಕಡೆ ಸದ್ದು ಮಾಡೋಕ್ಕೆ? ಮೇಡಮ್ಗೆ ಕೇಳ್ತೀನಿ, ಫೈನಲ್ ನಮ್ಮ ಆಡಿಯನ್ಸ್ಗೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ ಅವತ್ತಿನ ದಿನಕ್ಕೆ.
ಸೊ ಮಾದೇವ ಸಿನಿಮಾ ಇದೇ ಜೂನ್ ಸಿಕ್ಸ್ತ್ಗೆ ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಿದೆ.
ಸಿನಿಮಾ ಬಗ್ಗೆ ಸಾಕಷ್ಟು ಮಾತಾಡಿದ್ದೀವಿ, but only thing we can say is ಒಂದು ಒಳ್ಳೆ kannada cinema. ದಯವಿಟ್ಟು ನಿಮ್ಮ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ. ರಾಘವ ತನುಗೆ ತುಂಬ ಅಂದರೆ ತುಂಬ ಪ್ರೀತಿ ತೋರಿಸಿದ್ದೀರಾ, ಹಾಗೆ ಮಾದೇವ ಪಾರ್ವತಿಗೂ ಅಷ್ಟೇ ಪ್ರೀತಿ ತೋರಿಸಿ ಅಂತ ಹೇಳ್ತೀನಿ. Thank you.
Sir.
ಇದುವರೆಗೂ ನನಗೆ ಏನು ಅಂಬೆಗಾಲು ಇಟ್ಕೊಂಡು ಅವತ್ತು ಒಂದು ಎರಡು ಸಾವಿರದ ಎರಡರಲ್ಲಿ ಎಂಟ್ರಿ ಆದವನು, ಅವತ್ತಿಂದ ಇವತ್ತಿನವರೆಗೂ ನಮ್ಮ ಕರ್ನಾಟಕದ ಜನತೆ ಯಾವತ್ತೂ ನನಗೆ ಬೆಂಬಲ ನೀಡ್ತಾ, ಪ್ರೋತ್ಸಾಹ ನೀಡ್ತಾ, ತಪ್ಪುಗಳು ಮಾಡಿದ್ರೆ ತಿದ್ಕೊಂಡು ಇಲ್ಲಿವರೆಗೂ ಕರ್ಕೊಂಬಂದಿದ್ದಾರೆ. ಒಬ್ಬ ಲಂಕಾಸುರ ಅಂತ ಸಿನಿಮಾ, ಅದು ಅದಕ್ಕೂ ನಿರ್ಮಾಪಕನಾಗಿ ನಾನು ಬರ್ತಿದ್ದೀನಿ. ಸೊ ಒಂದೊಂದು ಇಂಚಿಂಚಾಗಿ ಬೆಳವಣಿಗೆಗೆ ಅವರೇ ಕಾರಣ. ಇವತ್ತು ಈ ಸಿನಿಮಾ ಅವರ ಮಡಿಲಿಗೆ ಹಾಕ್ತಿದ್ವಿ. ಇದೇ ಜೂನ್ ಆರನೇ ತಾರೀಕು ಮಾದೇವ ಸಿನಿಮಾ ಬರ್ತಿದೆ. ನನ್ನ ಸಿನಿಮಾ ಕರಿಯರಲ್ಲಿ, ನನ್ನ ಸಿನಿ ಜರ್ನಿಯಲ್ಲಿ I think best cinema ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆ್ಯಸ್ ಅನ್ ಒಬ್ಬ ನಟನಾಗಿ ನಾನು ಆ ಒಂದು ಪರಿವರ್ತನೆ ಏನು ತೊಗೊಂಡಿದ್ದೀನಿ ಅದು ತುಂಬಾ ಈ ಸಿನಿಮಾದಲ್ಲಿ ಕಾಣಿಸುತ್ತೆ. ಹಾಗಾಗಿ ಈ ಸಿನಿಮಾ ಒಂದು ಸಲ ನೋಡಿದ್ರೆ ಖಂಡಿತ ಇಷ್ಟಪಡ್ತೀರಾ, ನಿಮ್ಮ ಮನ್ಸಿಗೆ ತುಂಬ ಹತ್ತಿರ ಆಗುತ್ತೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನಮ್ಮ ತಂದೆಯವ್ರ ಸಿನಿಮಾ ಕರುಳಿನ ಕೂಗು ಎಷ್ಟು ಹತ್ತಿರ ಆಗಿತ್ತು ಅದೇ ಥರದ್ದು ಈ ಸಿನಿಮಾ ಹತ್ತಿರ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಬಂದು ಮರಿಬೇಡಿ, ಡೇಟ್ ಮರಿಬೇಡಿ, ಜೂನ್ ಆರನೇ ತಾರೀಕು ಥಿಯೇಟರ್ ಬಂದು ಸಿನಿಮಾ ನೋಡಿ ನಮ್ಮ ಹರಿಸಿ ಹಾರೈಸಿ ಅಂತ ಕೇಳ್ಕೊತೀನಿ. ಜೈ ಕರ್ನಾಟಕ. ಧನ್ಯವಾದಗಳು ತಮಗೂ ಯಶವಂತ್ ಅವರೇ, ಧನ್ಯವಾದಗಳು.
Thank you thank you sir. And ಯಾವತ್ತು ಮೇಡಮ್ನ ಕೂರಿಸ್ಕೊಂಡಾಗ ನಾನು ಆ ಪ್ರೋಗ್ರಾಮ್ನ ಎಂಡ್ ಮಾಡೋದು ಹೆಂಗೆ ಅಂತಂದ್ರೆ ಅವ್ರ ಸಾಂಗ್ ಮೂಲಕ. ಅವ್ರು ತುಂಬ ಚೆನ್ನಾಗಿ ಹಾಡಾಡ್ತಾರೆ, ಒಂದು ಸಾಂಗ್ ಮೂಲಕ ಮಾಡಿದ್ರೆ ವೈಂಡ್ ಅಪ್ ಮಾಡ್ಬಿಡೋಣ.
ಹೌದು,
ಎರಡೇ ಲೈನ್ ಈ ಸಿನಿಮಾದೇ ಹಾಡಿದ್ರೆ ಹೇಳ್ಬೋದು.
ಲಿರಿಕ್ಸ್ ಮಿಸ್ ಆದ್ರೆ ಟೇಕ್.
ಪರವಾಗಿಲ್ಲ, ಅಮ್ಮ ಮಾಡಿ ಅಷ್ಟೇ. ಅಮ್ಮ
ಎದೆಲಿ ತಂಗಾಳಿ ನಿನ್ನಿಂದ ನಿನ್ನಿಂದಲೇ, ಆ ನಿನ್ನಲೇನೆ ಆ ನಿನ್ನಲೇ ಆ ಕಣ್ಣಲ್ಲೇನೆ ನಾ ಮರೆಯಾದೇನೆ.
ಕಣ್ಣಲ್ಲೇನೆ ಮರೆಯ.
Thank you.
Nice, thank you, thank you, ಧನ್ಯವಾದಗಳು.
Super super, thank you so much sir, thank you. Film ಬೀಟ್ಗೆ time ಕೊಟ್ಟು ಇಷ್ಟೊತ್ತು ಮಾತಾಡಿದ್ರ, thank you so much. And first day first show cinema theatre ಸಿಗೋಣ.
Yes, definitely.
ಖಂಡಿತ ಖಂಡಿತ ಸಿಗೋಣ.
ನೋಡಿದ್ರಲ್ಲ, ಮಾದೇವ ಸಿನಿಮಾದ ಜೂನ್ ಆರನೇ ತಾರೀಕು ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಬರ್ತಾ ಇದೆ. ಪ್ರತಿಯೊಬ್ಬರು ಕೂಡ ಬಂದು ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.